ನಮ್ಮಪ್ಪಾಜಿ ಮುದ್ದು ಮಾದಪ್ಪನ್ ಪಾದಕ್ಕೆ ಉಘೇ ಅಂದ್ರಪ್ಪ.
ಆ, ಎಲ್ಲರಿಗೂ ನಮಸ್ಕಾರ. ಇದು ಮಲೆ ಮಹದೇಶ್ವರ ಬೆಟ್ಟ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈಗಾಗಲೇ ಕಳೆದ ವಾರ ಯಾರೋ ಭಕ್ತಾದಿಯೊಬ್ಬರು ಆ, ಮಲೆ ಮಹದೇಶ್ವರ ಬೆಟ್ಟದ ಪ್ರಸಾದ ಲಾಡು ಪ್ರಸಾದದಲ್ಲಿ ಆ, ಮುಳ್ಳಿದೆ ಅಂತ ಹೇಳಿ ಆ, ತೋರಿಸಿದ್ದಾರೆ. ಆದರೆ ನಮ್ಮ ಪ್ರಾಧಿಕಾರದ ಅಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಆ, ನಮ್ಮ ಪ್ರಾಧಿಕಾರದ ಆ, ಲಾಡು ಕೇಂದ್ರದ ಸುತ್ತಮುತ್ತ ಹಾಗೂ ಲಾಂದ್ ಲಾಡು ಕೇಂದ್ರದ ಒಳಗಡೆ ಆ, ತಯಾರು ಮಾಡ್ತಕ್ಕಂಥ ವಿಧಾನವನ್ನಾಗಲಿ ಮತ್ತು ಸ್ವಚ್ಛತೆಯನ್ನೇ ಕಾಪಾಡೋದಾಗ್ಲಿ ಆ, ಮತ್ತೆ ಪ- ಲಾಡುಗೆ ಬಳಸ್ತಕ್ಕಂಥ ಪದಾರ್ಥಗಳಾಗಲಿ ಅದನ್ನ ನಂಬರ್ ಒನ್ ಕ್ವಾಲಿಟಿ ಪದಾರ್ಥವನ್ನು ನಾವಿಲ್ಲಿ ಬಳಸಲಾಗ್ತಿದೆ. ಹಾಗೂ ಲಾಡು ಸುತ್ತಮುತ್ತ ಕೇಂದ್ರ ಹೊರಭಾಗ, ಒಳ ಆವರಣ, ಹೊರ ಆವರಣದಲ್ಲೂ ಕೂಡ ನಾವು ಪರಿಶೀಲನೆ ಮಾಡಿದಾಗ ಈ ಭಕ್ತಾದಿಗಳು ತೋರಿಸಿರ್ತಕ್ಕಂತಹ ಮುಳ್ಳು ಈ ಥರದ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲ. ಬೇಕಾದ್ರೆ ಅದನ್ನ ಪರಿಶೀಲನೆ ಮಾಡ್ಬೋದು ಯಾರು ಬಂದರೂ ಕೂಡ. ಆ, ನಮ್ಮ ಲಾಡು ಕೇಂದ್ರದ ಸುತ್ತಮುತ್ತ ಅಚ್ಚುಕಟ್ಟಿಗೆ ಸ್ವಚ್ಛತೆಯಿಂದ ಕೂಡಿದೆ. ತಯಾರಿಸಬೇಕಾದ್ರೂ ಕೂಡ ಪ್ರತಿಯೊಬ್ಬರು ಬ- ಭಕ್ತಾದಿಗಳು ಆ, ಸ್ವಚ್ಛತೆಯಿಂದ ಅದನ್ನ ತಯಾರು ಮಾಡ್ತಕ್ಕಂಥ ವಿಧಾನ ಇದೆ ಹಾಗೂ ವಿಧಾನಗಳನ್ನ ಈಗಾಗಲೇ ತೋರಿಸಿದ್ದೀವಿ. ಆ, ಪ್ರಾಧಿಕಾರಕ್ಕೆ ಹಾಗೂ ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರನ್ನ ಆ, ಬಳಸಲಿಕ್ಕೆ ಈ ತರ ಒಬ್ಬ ವ್ಯಕ್ತಿ ಯಾರೋ ಮುಳ್ಳಿದೆ ಅಂತೇಳಿ ಪ್ರಸಾದದಲ್ಲಿ ತೋರಿಸ್ತಾ ಇದ್ದಾರೆ. ಆ, ದಯಮಾಡಿ ಪ್ರಾಧಿಕಾರದಲ್ಲಿ ಎಲ್ಲ ಬ- ದಾಸೋಹ ವ್ಯವಸ್ಥೆ ಇರ್ಬೋದು, ಲಾಡು ತಯಾರಿಕಾ ವ್ಯವಸ್ಥೆ ಇರ್ಬೋದು, ಅತ್ಯಂತ ಗುಣಮಟ್ಟದ ಸ್ವಚ್ಛತೆಯಿಂದ ತಯಾರಾಗ್ತಿದೆ. ಹಾಗಾಗಿ ಎಲ್ಲ ಭಕ್ತಾದಿಗಳಲ್ಲಿ ಮನವಿ, ದಯಮಾಡಿ ಈ ಒಂದು ವಿಡಿಯೋದ ಒಂದು ಇದಕ್ಕೆ ಯಾರು ಕಿವಿಗೊಡಬೇಡಿ. ಆ ಭಕ್ತಾದಿಗಳೇ ನಮಗೆ ದೇವರಿದ್ದ ಹಾಗೆ. ಹಾಗಾಗಿ ಇಂತಹ ವಿಡಿಯೋಗಳನ್ನ ದಯಮಾಡಿ ಶೇರ್ ಮಾಡಬೇಡಿ. ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಿ.